Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದ ಏನು ಆ, ಶಿಕ್ಷಣ ಇಲಾಖೆ ಇದೆ, ಶಿಕ್ಷಣ ಇಲಾಖೆ ಇದೀಗ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಮಾಹಿತಿಯನ್ನು ಪ್ರಕಟ ಮಾಡಿರ್ತಕ್ಕಂಥದ್ದು. ಅದು ಕೂಡ ಈ ಒಂದು ಏನು ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಶಿಕ್ಷಕರಿಗೆ ಸಂಬಂಧಪಟ್ಟಿರುವ ಹಾಗೆ ಆ, ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ ಸ್ನೇಹಿತರೆ ಈ ಹಿಂದೆ ಏನು ಪ್ರೌಢಶಾಲಾ ವೃಂದದ ಗ್ರೇಡ್ ಟು ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಆ, ಈ ಒಂದು ಏನು ಮುಂಬಡ್ತಿ ಸಲುವಾಗಿ ಏನು ಗಲಾಟೆ ನಡೆದಿತ್ತು ಅಂದರೆ ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಶಿಕ್ಷಕರ ನಡುವೆ ಒಂದು ಆ, ಹೋರಾಟ ನಡೆದಿತ್ತು. ಸ್ನೇಹಿತರೆ, ಪಿ ಎಸ್ ಟಿ ಶಿಕ್ಷಕರು ನಮಗೆ ಆ, ಪ್ರೌಢಶಾಲಾ ಶಿಕ್ಷಕರ ಗ್ರೇಡ್ ಟು ಹುದ್ದೆಗಳಿಗೆ ಮುಂಬಡ್ತಿ ಕೊಡಿ ಅಂತ ಹೇಳೋದು, ಮತ್ತು ಜಿ ಪಿ ಟಿ ಅವರು ನಮಗೆ ಕೊಡಿ ಅಂತಕ್ಕಂಥ ಆ, ಒಂದು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವ ವಿಷಯ. ಸೊ ಇದೀಗ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಕರಡು ನಿಯಮವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅದು ಕೂಡ ಈ ಒಂದು ಪ್ರೌಢಶಾಲಾ ವೃಂದದ ಗ್ರೇಡ್ ಟು ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಯಾವ ರೀತಿ ಮುಂಬಡ್ತಿಯನ್ನು ನೀಡಬೇಕು ಅನ್ನುವಂಥದ್ದನ್ನು ಈಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ನೋಡಬಹುದು ಸ್ನೇಹಿತರೆ, ಆ, ಏನು ಆ, ಈ ಒಂದು ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿ ಸಂದರ್ಭದಲ್ಲಿ ಅಂದರೆ ಮುಂಬಡ್ತಿ ಸಂದರ್ಭದಲ್ಲಿ ಆ, ಒಟ್ಟು ಫಿಫ್ಟಿ ಫಿಫ್ಟಿಯಲ್ಲಿ ನಡೆಯುತ್ತೆ. ಫಿಫ್ಟಿ ಪರ್ಸೆಂಟು ಒಂದು ಹಂಡ್ರೆಡ್ ನೂರು ಪೋಸ್ಟ್ಗಳು ವೇಕೆಂಟ್ ಇದ್ದರೆ ಅದರಲ್ಲಿ ಐವತ್ತು ಪರ್ಸೆಂಟ್ ಹುದ್ದೆಗಳು ಅಂದರೆ ಐವತ್ತು ಹುದ್ದೆಗಳು ನೇರ ನೇಮಕಾತಿ ಮತ್ತು ಐವತ್ತು ಹುದ್ದೆಗಳು ಆ, ಮುಂಬಡ್ತಿಯನ್ನು ಕೊಡ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಮುಂಬಡ್ತಿಯನ್ನು ನೋಡಿದಾಗ ಸ್ನೇಹಿತರೆ, ಆ ಮುಂಬಡ್ತಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅರವತ್ತು ಪರ್ಸೆಂಟು ಇಲ್ಲಿ ಕೊಡಬೇಕು ಅನ್ನುವಂಥದ್ದು ಒಂದು ಆ, ನಿಯಮವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಆ, ಈ ಜಿ ಪಿ ಟಿ ಶಿಕ್ಷಕರಿಗೆ ಮೂವತ್ತು ಪರ್ಸೆಂಟು, ಮುಂದೆ ಕ್ರಾಫ್ಟ್ ಕ್ರಾಫ್ಟ್ ಗ್ರೇಡ್ ಒನ್ ಶಿಕ್ಷಕರಿಗೆ ನಾಲ್ಕು ಪರ್ಸೆಂಟು, ಸಂಗೀತ ಶಿಕ್ಷಕರಿಗೆ ಎರಡು ಪರ್ಸೆಂಟು, ಚಿತ್ರಕಲಾ ಶಿಕ್ಷಕರಿಗೆ ಎರಡು ಪರ್ಸೆಂಟು ಮತ್ತು ನರ್ಸರಿ ಶಿಕ್ಷಕರಿಗೆ ಎರಡು ಪರ್ಸೆಂಟ್ ಮುಂಬಡ್ತಿ ನೀಡಬೇಕು ಪ್ರೌಢಶಾಲೆಗೆ ಅನ್ನುವಂತಹ ಒಂದು ಕರಡು ನಿಯಮವನ್ನು ಇದೀಗ ರಾಜ್ಯ ಸರ್ಕಾರ ಮಾಡಿ ಅದ ಅದನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ನೋಡೋಣ ಸ್ನೇಹಿತರೆ, ಇದು ಕರಡು ನಿಯಮ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದೇನಾದರೂ ಅಬ್ಜೆಕ್ಷನ್ ಆಗದೆ ಮತ್ತೆ ಫೈನಲ್ ಆಗುತ್ತಾ ಅಥವಾ ಮತ್ತೇನಾದರೂ ಅಬ್ಜೆಕ್ಷನ್ ಬರುತ್ತಾ ಅಂತ ವೇಟ್ ಮಾಡಿ ನೋಡೋಣ. ಸೊ ಸದ್ಯದ ಮಟ್ಟಿಗೆ ಈ ಒಂದು ಮಾಹಿತಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ, ಇದು ಆ, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಮಾಹಿತಿಯಾಗಿದೆ. ಆ, ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರೆ, ಜೊತೆಗೆ ಮಾಹಿತಿ ಆ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.